Om Shri Sai Centre for Performing Arts ಅಧ್ಯಕ್ಷ.
ನಾನು doctor Ashalata Guruprasad, Om Shri Sai Centre for Performing Arts.
ನಾನು ಆರ್ ಸುಬ್ಬಲಕ್ಷ್ಮಿ, ಕಾಳಿಕಾಂಬ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷೆ.
ಪ್ರೇಮಲೀಲಾ ವೆಂಕಟೇಶ್ ಅಂತ, ಕಾಳಿಕಾಂಬ ಕಾಂತೇಶ್ವರ ಮಹಿಳಾ ಸಂಘದ ಅಧ್ಯಕ್ಷ.
ನಾನು ಲಾವಣ್ಯ ಅಂತ, ಕಾಳಿಕಾಂಬ ಮಹಿಳಾ ಸಂಘದ ಕಾರ್ಯದರ್ಶಿ.
ಕಾಳಿಕಾಂಬ ಸಂಘದ ಕಾರ್ಯದರ್ಶಿ. ಸಹೋದರರಿಗೆಲ್ಲ ನಮಸ್ಕಾರ. ನಾನು doctor Ashalata Guruprasad, Om Shri Sai Centre for Performing ಆರ್ಟ್ಸ್ನ ನಿರ್ದೇಶಕಿ. ಸುಮಾರು ವರ್ಷಗಳಿಂದ ನಾವು ಕಲೆಯ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ. ಸೊ 2018ರಲ್ಲಿ ನಾವು 3 ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಸ್ ಮತ್ತು ಅದಾದ ನಂತರ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಈವೆಂಟ್ಸ್ನ RMBN ಅಂತ ರಾಷ್ಟ್ರೀಯ ಅಖಿಲ ಭಾರತ ನೃತ್ಯೋತ್ಸವಗಳನ್ನು ಮಾಡ್ತಾ ಬರ್ತಾ ಇದ್ವಿ ಹಾಗೂ ಉಚಿತ ಶಿಬಿರಗಳು ಹಾಗೂ ಕಾರ್ಯಾಗಾರಗಳನ್ನು ಮಾಡ್ತಾ ಬರ್ತಾ ಇದ್ವಿ. ಕರೋನಾ ಬಂದ ಟೈಮಲ್ಲಿ ಸ್ವಲ್ಪ ಸ್ಟಾಪ್ ಆಗಿ ಇವಾಗ ಮತ್ತೆ ನಾವು ಮಾಡೋಣ ಅಂತ ಬರ್ತಾ ಇದ್ದೀವಿ. ಇವಾಗ ಉಚಿತ ಕಾರ್ಯಾಗಾರ, free workshop regarding music and dance ಬಗ್ಗೆ ಮಾಡೋಣ ಅಂತ ನಾವು ಮಾಡ್ತಾ ಇದ್ದೀವಿ. ಇದನ್ನು ಏಪ್ರಿಲ್ 6ನೇ ತಾರೀಕು, 7ನೇ ತಾರೀಕು ಹಾಗೂ 8ನೇ ತಾರೀಕು 3 ದಿನಗಳ ಕಾಲ ಸತತವಾಗಿ ನಡೆಯುತ್ತೆ. ಬೆಳಗ್ಗೆ 10:30ರಿಂದ 4 ಗಂಟೆಯವರೆಗೂ. ಇದರಲ್ಲಿ ಸಂಗೀತ ಹಾಗೂ ಭರತನಾಟ್ಯದ ಬಗ್ಗೆ ವಿವರಣೆ, ಲಘು ಸಂಗೀತ ಹಾಗೂ ಶಾಸ್ತ್ರೀಯ ಸಂಗೀತದ ವ್ಯತ್ಯಾಸ ಮತ್ತು ಅದರ ತಾಳ ಹೇಗೆ ಹೇಗಿರುತ್ತೆ, ಅದರ ಪ್ರತಿಯೊಂದು ಡೀಟೇಲ್ಸ್, ಲೆಕ್ಚರ್ ಡೆಮಾನ್ಸ್ಟ್ರೇಷನ್ ಇರುತ್ತೆ.
ಅದ್ರ ಬಗ್ಗೆ ಲೆಕ್ಚರ್ ಡೆಮಾನ್ಸ್ಟ್ರೇಷನ್ ಇರುತ್ತೆ.
ಮತ್ತು ಭರತನಾಟ್ಯದಲ್ಲೂ ಹಾಗೆ ವಿಭಿನ್ನವಾದ ವಿವಿಧವಾದ ಅಣುಗಳು ಹಾಗೂ ನವರಸಾಭಿನಯಗಳ ಬಗ್ಗೆ ಒಂದು ಲೆಕ್ಚರ್ ಡೆಮಾನ್ಸ್ಟ್ರೇಷನ್ ನಾವು ನೀಡ್ತಾ ಇದ್ದೀವಿ. ಸೊ ನಮ್ಮ ಉದ್ದೇಶ ಏನು ಅಂತಂದರೆ, ಎಲ್ಲ ಮಹಿಳೆಯರು, ಮಕ್ಕಳು, 10 ವರ್ಷದ ಮೇಲ್ಪಟ್ಟು ಇರುವಂಥ ಎಲ್ಲ ಮಕ್ಕಳು, ಮಹಿಳೆಯರು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಅಂದ್ಬಿಟ್ಟು ನಮ್ಮ ಒಂದು ಇದು. ಯಾಕೆಂತಂದರೆ ಪ್ರತಿಯೊಬ್ಬರಿಗೂ ದುಡ್ಡು ಕೊಟ್ಟು ಮಾಡಿ ಕಲಿಯುವಂಥ ಒಂದು ಇರೋದಿಲ್ಲ ಅಂಥವ್ರು ಹಾಗೂ ಮತ್ತು ಎಲ್ಲ ಟೀಚರ್ಸ್ಗೂ ಪ್ರತಿಯೊಂದು ಜ್ಞಾನ ಬಂದಿರೋದಿಲ್ಲ. ಅಂಥವ್ರು ಬೇಕಾದವರು ಇದರಲ್ಲಿ ಭಾಗವಹಿಸಿ ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಮ್ಮ ಉದ್ದೇಶವಾಗಿದೆ.
ಪಾಲ್ಗೊಳ್ಳೋ ಪ್ರತಿಯೊಬ್ಬರಿಗೂ ಪ್ರಮಾಣ ಪತ್ರ ವಿತರಿಸಲಾಗುತ್ತೆ.
ಹೌದು.
ಮತ್ತು Shri Sai Centre for Performing Arts ನಮ್ಮ ಸ್ಟುಡಿಯೋದಲ್ಲಿ ನಡೆಯುತ್ತೆ. ಇದೇ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ Om Shri Sai Centre for Performing ಆರ್ಟ್ಸಲ್ಲಿ ಈ 3 ದಿನಗಳ ಕಾರ್ಯಾಗಾರ ನಡೆಯುತ್ತೆ ಉಚಿತವಾಗಿ. ಎಲ್ಲ ಮಹಿಳೆಯರು, ಮಕ್ಕಳು 10 ವರ್ಷದ ಮೇಲ್ಪಟ್ಟು.
ಅದು ನೀಟಾಗಿ ಹೇಳಿ ಸರ್, ಯಾವಾಗಿಂದ ಯಾವಾಗ ನಡೀತದೆ?
Sir, age limit ಎಷ್ಟು?
April
Age limit?
ಅದನ್ನ ಅದನ್ನ ಹೇಳಿ ಫಸ್ಟ್.
ಅದೇ ಅದನ್ನೇ ಹೇಳ್ತಾ ಇದ್ದೀನಿ. ಏಪ್ರಿಲ್ 6, 7 ಮತ್ತು 8ನೇ ತಾರೀಕುವರೆಗೂ 3 ದಿವಸ ಕಾರ್ಯಾಗಾರ ನಡೆಯುತ್ತೆ. ಸೊ ಎಲ್ಲರಿಗೂ ಇದರ ಉಪಯೋಗ, ಕಲೆ ಬಗ್ಗೆ ಆಸಕ್ತಿ ಇರ್ತಕ್ಕಂಥ ಎಲ್ಲರಿಗೂ ತುಂಬ ಉಪಯೋಗವಾಗುವಂತಹ ಒಂದು ವರ್ಕ್ಶಾಪ್ ಇದು.
ಇದು Om Shri Sai Centre for Performing Arts, 16ನೇ ward, Chikkaballapur ಇಲ್ಲಿ ನಡೆಯುತ್ತೆ. ಇನ್ನೂ ಬೇಕು ಅಂತಂದರೆ ತಾಲೂಕ್ ಸೋಷಿಯಲ್ ವೆಲ್ಫೇರ್ ಆಫೀಸ್ ಕೆಳಗಡೆ ನಮ್ಮ ಡಾನ್ಸ್ ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ನಡೆಯುತ್ತೆ.
ಫ್ರೀ ಮಾಡ್ತಾ ಇರೋ ಉದ್ದೇಶ ಏನು ಸರ್?
ಫ್ರೀ ಮಾಡ್ತಿರೋದು ತಲುಪಲಿ ಅಂತ.
ಇದು ಎಲ್ಲರಿಗೂ ಉಪಯೋಗ ಆಗಬೇಕು ಒಂದು. ಅಂದರೆ ಇವಾಗ ನಮ್ಮ ಸಂಸ್ಕೃತಿ ಏನು, ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಈ ಕಲೆಗಳು
ನಮ್ಮ ಭಾರತೀಯ ಕಲೆಗಳು, ಭರತನಾಟ್ಯ, ಸಂಗೀತ
ಒಬ್ಬರು ಮಾತಾಡಿ.
ಎಲ್ಲರಿಗೂ ಸ್ಪ್ರೆಡ್ ಆಗಬೇಕು ಅಂತ, ಉಪಯೋಗ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಆಸಕ್ತಿ ಬೆಳೀಲಿ, ಕಲೆ ಬಗ್ಗೆ ಆಸಕ್ತಿ. ಒಂದೊಂದು ಸರ್ತಿ ಎಲ್ಲರೂ ಇದ್ರ ಬಗ್ಗೆ ಕಲಿಬೇಕು ಅಂತಿರ್ತಾರೆ, ಕಲಿಯೋದಕ್ಕೆ ಅವ್ರಿಗೆ ಅವಕಾಶಗಳು ಸಿಕ್ಕಿರೋದಿಲ್ಲ, ಅಥವಾ ದಾರಿಗಳು ಗೊತ್ತಿರೋದಿಲ್ಲ, ಅಥವಾ ಇಂಥ ಕಡೆ ಸಿಗುತ್ತೆ ಸರಿಯಾದ ವಿದ್ಯೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಅಂಥವ್ರಿಗೆ ಇದರ ಬಗ್ಗೆ ಅವಗಾಹನೆ ಇದ್ದಾಗ ನೆಕ್ಸ್ಟ್ ಮುಂದಕ್ಕೆ ಕಲಿಬೇಕೋ ಬೇಡವೋ ನಿರ್ಧಾರ ಮಾಡಲಿಕ್ಕೆ ಇದು ಸೂಕ್ತ ವೇದಿಕೆ ಅಂತ ಅನ್ಸುತ್ತೆ ನಮಗೆ.
ಅಂದರೆ ಕೇವಲ 3 ದಿನಗಳಿಗೆ ಮಾತ್ರ ಉಚಿತ ತರಬೇತಿ ಕೊಡ್ತಾ ಇರೋದ ನೀವು?
ಹೌದು ಹೌದು.
ಮತ್ತು 3 ದಿನಗಳೊಳಗಾಗಿ ಅವರು ಕಲಿಕೆ ಹೆಂಗಾಗುತ್ತೆ ಸರ್ ಇದು?
ಇದರಲ್ಲಿ ಭಾವಗೀತೆ ಹಾಗೂ ಭಕ್ತಿಗೀತೆಗಳನ್ನು ನಾವು ಹೇಳ್ಕೊಡ್ತಾ ಇದ್ದೀವಿ.
ಕಲಿಕೆ ಅಂತಂದ್ರೆ ನಾವು
ಮತ್ತು ಲಘು ಸಂಗೀತ ಹಾಗೂ ಶಾಸ್ತ್ರೀಯ ಸಂಗೀತದ ಏನು ಡಿಫ್ರೆನ್ಸ್ ಏನಿದೆ ಅದನ್ನು ನಾವು ಹೇಳ್ಕೊಡ್ತಾ ಇದ್ದೀವಿ.
ವ್ಯತ್ಯಾಸಗಳು.
ಸೊ ಅದನ್ನೇ ನಾನು ಹೇಳಿದ್ದು, ಇದರ ಲೆಕ್ಚರ್ ಡೆಮಾನ್ಸ್ಟ್ರೇಷನ್ ಪ್ರತಿಯೊಂದು ಇರುತ್ತೆ. ತಾಳಜ್ಞಾನ ಯಾವ ಥರ, ಎಲ್ಲರಿಗೂ ರಾಗ ತಾಳಗಳ ಜೊತೆಗಳಲ್ಲಿ ಹಾಡೋದಕ್ಕೆ ಬರೋದಿಲ್ಲ. ಸೊ ಅದನ್ನ ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂತಂತಂದ್ಬಿಟ್ಟು ಈ ಒಂದು ಶಿಬಿರವನ್ನು ನಾವು
ರೆಕಾರ್ಡೆಡ್ ಆಡಿಯೋ ಕೂಡ ಸಿಗುತ್ತೆ ಅವರಿಗೆ. ಮುಂದೆ ಏನಾದರೂ ಡೌಟ್ಸ್ ಇದ್ದರೆ ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಕಲಿಬೋದು, ಎಲ್ಲ ಆಗತ್ತೆ.
ನಾವು ಉಚಿತವಾಗಿ ಮಾಡ್ತೀರಾ ಮತ್ತೆ ಚಾರ್ಜ್ ಮಾಡ್ತೀರಾ?
ನಮ್ಮ ಅದು ಮತ್ತೆ ಕಲಿಬೇಕು.
ಅದು ಅವ್ರು ಏನು ಕಲಿಸಿರ್ತೀವೋ ನಾವು ಅದನ್ನು ಉಚಿತವಾಗಿ ಕಲಿಸ್ಕೊಡ್ತೀವಿ.
ಈ ವರ್ಕ್ಶಾಪಲ್ಲಿ ಏನು ಕಲಿಸ್ತಿದೀವಿ ಅದಕ್ಕೆ ಅವ್ರಿಗೆ ಸ್ಕ್ರಿಪ್ಟ್ ಇರುತ್ತೆ, ಮತ್ತು ಇದು ಹಾಡುಗಾರಿಕೆ ಇದೆಲ್ಲ ಏನಿದೆ ಅವ್ರಿಗೆ ನಾವು ಈ ಕಾಪೀಸ್ ಕೊಡ್ತಾ ಇದ್ದೀವಿ.
ಸೊ ಅದೇ ಉದ್ದೇಶದಿಂದನೇ ಈಸಿ ಮೆಥಡಲ್ಲೂ ಯಾವ ಥರ ಕಲಿಬಹುದು ಅನ್ನೋದನ್ನ ನಾವು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀವಿ.
3 ದಿವಸದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವ ಮಕ್ಕಳು ಇಂಟ್ರೆಸ್ಟ್ ಇದೆ, ಯಾವ ಮಕ್ಕಳು ಇಂಟ್ರೆಸ್ಟ್ ಇಲ್ಲ ಅಂತ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಡೆಫಿನೆಟ್ಲಿ
ಹೌದು ಹೌದು
ಇಂಟ್ರೆಸ್ಟ್ ಇರೋ ಮಕ್ಕಳಿಗೆ ಮತ್ತೆ ನೀವು ಕಂಟಿನ್ಯೂ ಮಾಡ್ಕೊತೀರ.
ಹೌದು.
ಹೌದು.
ಅಲ್ಲಿ ನಿಮ್ಮ ತರಬೇತಿಯಲ್ಲಿ ಈಗ ಏನಾದರೂ ಪಳಗಿರ್ತಕ್ಕಂಥ ಮಕ್ಕಳಾಗಿರ್ಬೋದು, ಯಾರಾದರೂ ಈಗ ಚಲನಚಿತ್ರ ಒಂದು ಇದರಲ್ಲಿ ಅದರಲ್ಲೇನಾದರೂ ಅಭಿನಯಿಸಿದಾರಾ ಇಲ್ಲ ಹಾಡಿದಾರಾ ಯಾರಾದರೂ ಇದ್ದಾರಾ?
ನಾವು DD ಚಾನಲಲ್ಲಿ ಮಾಡ್ತಿದ್ದೀವಿ. ಆಲ್ ಓವರ್ ಇಂಡಿಯಾದಲ್ಲೆಲ್ಲ ನಮ್ಮ ಸಂಸ್ಥೆ ಮಕ್ಕಳೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಕರೋನಾ ಹಿಂದೆ ಶ್ರೀಲಂಕಾದಲ್ಲೂ ಸಹ ಪ್ರದರ್ಶನಗಳನ್ನು ಕೊಟ್ಟು ಬಂದಿದ್ದಾರೆ. ನಮ್ಮ ಸ್ಟೂಡೆಂಟ್ಸ್ ಏನಿದ್ದಾರೆ ಪ್ರತಿ ಅಂದರೆ all over India ಪರ್ಫಾರ್ಮ್ ಮಾಡ್ಕೊಂಡು ಬಂದಿದ್ದಾರೆ.
All over India perform ಮಾಡಿದ್ದಾರೆ.
ಎಲ್ಲರಿಗೂ ಅವಕಾಶಗಳು ಇರುತ್ತೆ.
ಸರ್, ಇದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮಾತ್ರ ಸೀಮಿತನಾ ಇಲ್ಲ ಬೇರೆ ಕಡೆ? ಎಲ್ಲಿಂದನಾದರೂ ಬರ್ಬೋದು, it's free.
ಎಲ್ಲಿಂದ ಬೇಕಾದರೂ ಬರಬಹುದು, ಎಷ್ಟು ಜನ ಬೇಕಾದರೂ ಬರಬಹುದು.
ಎಷ್ಟು ಜನ ಬೇಕಾದ್ರೂ ಬರ್ಬೋದು. 2ನೇ ತಾರೀಕು ಒಳಗಡೆ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ, ಯಾಕೆಂತಂದ್ರೆ ಅವ್ರಿಗೆ
ಯಾಕೆಂತಂದರೆ
ಸರ್, ಅದೇ ಏಜ್ ಲಿಮಿಟ್ ಹೇಳಿ.
ಸರ್ಟಿಫಿಕೇಟ್ ಎಷ್ಟು ಕೊಡ್ಬೇಕಾಗತ್ತೆ ಅದೆಲ್ಲ ನಮ್ಗೆ ಗೊತ್ತಾಗಬೇಕಾಗತ್ತಲ್ವಾ?
ಹೌದು, 10
ವಯಸ್ಸು ಎಷ್ಟು ಇರಬೇಕು?
10 ವರ್ಷ ಮೇಲ್ಪಟ್ಟು ಎಷ್ಟು ಜನ ಇದು ವಯಸ್ಸಿನ ಮಿತಿ ಇಲ್ಲ,
ವರ್ಷದಿಂದ ಮೇಲ್ಪಟ್ಟವರು ಎಷ್ಟು ಜನ ಬೇಕಾದ್ರೂ ಬರ್ಬೋದು.
10 ವರ್ಷ ಮೇಲ್ಪಟ್ಟವರು ಎಷ್ಟು?
ಮಹಿಳೆಯರಿಗೆ ಇದು ವಯಸ್ಸಿನ ಮಿತಿ ಇಲ್ಲ, ಎಲ್ಲ ಹೆಣ್ಣು ಮಕ್ಕಳಿಗೂ ಉಚಿತ.
ಹಾಂ, ಬರ್ಬೋದು.
ಅವ್ರಿಗೆ ಪೂರ್ತಿ ದಿನ ಪೂರ್ತಿ ಕೊಡ್ತೀರಾ ಇಲ್ಲ ಸೆಷನ್ ವೈಸ್ ಕೊಡ್ತೀರಾ ಸರ್?
ಇಲ್ಲ ಇಲ್ಲ, ಪೂರ್ತಿ ದಿನ ಇರುತ್ತೆ. ಬೆಳಗ್ಗೆ ಅಂದರೆ ಮಧ್ಯಾಹ್ನ 1ರಿಂದ 2 ಗಂಟೆ ಲಂಚ್ ಬ್ರೇಕ್ ಬಿಟ್ಟರೆ ಇನ್ನು ಬೆಳಗ್ಗೆಯಿಂದ 4 ಗಂಟೆವರೆಗೂ ಫುಲ್ ಇರುತ್ತೆ ಅವರು.
10:30ರಿಂದ 4 ಗಂಟೆವರೆಗೂ ಲಂಚ್ ಬ್ರೇಕ್ ಇರುತ್ತೆ.
ಇವಾಗ ಬೇರೆ ಊರಿಂದ ಬರೋರು ಲಂಚ್ ಊಟ ಎಲ್ಲ ಅವರೇ ತಗೋಬೇಕು.
ಹೌದು ಹೌದು, ಆ ಥರ ಏರ್ಪಾಟಿಲ್ಲ.
They have to carry their own lunch.
ಅದು ಇನ್ನೂ ನಾವು ಯೋಚನೆ ಮಾಡ್ತಿದ್ದೀವಿ, ಯಾರಾದರೂ ಸ್ಪಾನ್ಸರರ್ಸ್ ಮಾಡೋರಿದ್ರೆ ಮಾಡ್ಬೋದು.
ಈಗ 3 ದಿನ ಆದಮೇಲೆ ತದನಂತರ ಅವ್ರು ಬರಬೇಕಾದ್ರೆ again they have to
S,
ಅವ್ರಿಗೆ ನಾವು ಹೇಳಿದ್ದೀವಿ, ಇಲ್ಲ
fees ಕೊಡಬೇಕಾ ಹೆಂಗೆ ಅಂತ ಅವ್ರಿಗೆ?
ಇಲ್ಲ ಇಲ್ಲ, that's why we said that ಇದು ಫ್ರೀ ಅಂತ ಸರ್.
ಈ ವರ್ಕ್ಶಾಪಲ್ಲಿ ಏನು ಮಾಡ್ತಾರೆ ಅದು ಅವ್ರಿಗೆ ಮುಂದಕ್ಕೆ ಡೌಟ್ಗಳಿದ್ರೂ ಕೂಡ ಫ್ರೀ ಆಗಿ ಇರುತ್ತೆ.
ಫ್ರೀಯಾಗಿ ಕ್ಲಾರಿಟಿ.
ಹೌದು.
ನೀವು ಯಾವ ಕಂಟ್ರಿಗೆ ಹೋಗಿದ್ದೀರ ಮೇಡಮ್ ನೀವು ನಿಮ್ಮ?
ಮತ್ತು ಮಲೇಷ್ಯಾಗೆ ಹೋಗಿ ಬಂದಿದ್ದೀವಿ. ಸೊ ಅದಾದಮೇಲೆ ಮತ್ತೆ ಸ್ಟಾಪ್ ಮಾಡಿದ್ವಿ, ಇನ್ನು ಮುಂದಕ್ಕೆ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ. ಇವಾಗಲೂ ಸಹ ಹಂಪಿ ಉತ್ಸವಗಳಲ್ಲಾಗಿರಬಹುದು, ಮತ್ತು ತಿರುಪತಿ, ಮೈಸೂರು ಎಲ್ಲ ಉತ್ಸವಗಳಲ್ಲಿ ನನ್ನ ಮಕ್ಕಳು ಭಾಗವಹಿಸ್ತಾನೆ ಇದ್ದಾರೆ.
ಮೈಸೂರು
ಸೊ ಪ್ರತಿಯೊಬ್ಬರಿಗೂ ಅವಕಾಶ ಅನ್ನೋದು ಇದ್ದೇ ಇರುತ್ತೆ ನಮ್ಮಲ್ಲಿ, ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಎರಡೂ ಕಡೆ
ಇಲ್ಲಿ ನಾವು ರಾಷ್ಟ್ರೀಯ ಅಖಿಲ ಭಾರತ ನೃತ್ಯೋತ್ಸವ ಮಾಡಿದಾಗ ಆಲ್ ಓವರ್ ಇಂಡಿಯಾ ಅಲ್ದಿರ ಶ್ರೀಲಂಕಾ, ಸಿಂಗಪೂರ್, ಮಲೇಷ್ಯಾ, ಆಸ್ಟ್ರೇಲಿಯಾದಿಂದ ಕೂಡ
ನಮ್ಮ ಈವೆಂಟ್ಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಬರ್ತಿದ್ದಾರೆ.
ಪಾರ್ಟಿಸಿಪೆಂಟ್ಸ್ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. 4 ವರ್ಷನ್ಸು ಚಿಕ್ಕಬಳ್ಳಾಪುರ ಅಂಬೇಡ್ಕರ್ ಭವನಲ್ಲೇ ಮಾಡಿದ್ದೀವಿ, ಒಂದು ವರ್ಷ ಮಾತ್ರ ಮುಳಬಾಗಲಲ್ಲಿ ಮಾಡಿದ್ವಿ.
ಇಲ್ಲಿ ನಾವು ತರಬೇತಿ ಕೊಡ್ತಾ ಇರುವಂಥದ್ದು ಪ್ರತಿದಿನ ಬೆಳಗ್ಗೆ 4ರಿಂದ 8, 9 ಗಂಟೆವರೆಗೆ ವಿದೇಶಗಳಿಗೆ ನಾವು
ವಿದೇಶಗಳಿಗೆ
ಇದೆ
ಏನು ಆನ್ಲೈನ್ ತರಬೇತಿಯನ್ನು ಕೊಡ್ತಾ ಇದ್ದೀವಿ.
online
ಟೆಕ್ಸಸ್, ಡೆಲ್ಲಸ್, ಇರ್ವಿಂಗ್, ಪ್ಲಾನೋ, ಆರಿಜೋನಾ ಮತ್ತು ನಾರ್ತ್ ಕ್ಯಾರೋಲಿನಾ, ಸೌತ್ ಕ್ಯಾರೋಲಿನಾ ಮತ್ತು ವಾಷಿಂಗ್ಟನ್, ಆಸ್ಟ್ರೇಲಿಯಾ, ನ್ಯೂಯಾರ್ಕ್ ಮತ್ತು ಸಿಂಗಪೂರ್, ಮಲೇಷಿಯಾ ಎಲ್ಲ ನಾವು ಆನ್ಲೈನ್ ತರಬೇತಿಯನ್ನು ಸಹ ಕೊಡ್ತಾ ಇರ್ತೀವಿ.
New York,
ಅದಲ್ಲದೆ ಅಂದರೆ ಇಂಡಿಯಾ ಒಳಗಡೆ ಇರುವಂಥದ್ದು Delhi, Bombay, Pune ಮತ್ತು ಆಂಧ್ರ, ತಮಿಳ್ನಾಡು ಎಲ್ಲ ಎಲ್ಲ ಕಡೆನೂ ನಮಗೆ ನಮ್ಮ ಸಂಸ್ಥೆ
Chennai, Pune, ಕೇರಳದಿಂದ ಕೂಡ ಕಲೀತಿದ್ದಾರೆ ಆನ್ಲೈನ್.
ಆನ್ಲೈನಲ್ಲಿ ನಡೀತಾ ಇದೆ ಈಗ ಸದ್ಯಕ್ಕೆ.
ಆನ್ಲೈನಲ್ಲಿ ನಡೀತಾನೆ ಇದೆ, ಇವತ್ತಿಗೂ ಸತತವಾಗಿ ನಡೀತಾ ಇದೆ.
ನಡೀತಿದೆ.
ಬಟ್ ಈ ಉದ್ದೇಶ ಏನು ಅಂತಂದರೆ ಎಲ್ಲರಿಗೂ ತಗೊಳಕ್ಕಾಗದೇ ಇರುವಂಥವ್ರು,
ನಮ್ಮ ಲೋಕಲಲ್ಲಿ ಇರ್ತಕ್ಕಂಥವ್ರಿಗೂ ಇದು
ಅದೆಲ್ಲ.
ಈಸಿಯಾಗಿ ಸಿಗದೇ ಇರುವಂಥವ್ರಿಗೆ ಅದನ್ನು ನಾವು ಕಲಿಸ್ಕೊಡ್ಬೇಕು, ಅವರು ಕಲೀಲಿ. ಯಾಕೆಂತಂದರೆ ನಮ್ಮಲ್ಲಿ ಬಂದು ಕೇಳ್ತಾರೆ, ನಾವು ಕಲಿಬೇಕು ಅಂತ ಇಷ್ಟ ಇತ್ತು, ಅದನ್ನು ಕಲಿಯೋಕ್ಕಾಗಲಿಲ್ಲ ಅಂತ ಬಂದು ಹೇಳೋರು ತುಂಬ ಜನ ಇರ್ತಾರೆ. ಸೊ ಅಂಥವ್ರಿಗೆ ಇದು ಉಪಯೋಗ ಆಗಬೇಕು, ಅವ್ರಿಗೂ ಒಂದು ಆ ಮನಸ್ಥಿತಿ ಹೋಗಬೇಕು.
3 ದಿವಸದಲ್ಲಿ ಏನು ಕಲಿತಾರೆ ಮೇಡಮ್? ಅಟ್ಲೀಸ್ಟ್ ಒಂದು ವಾರ 15 ದಿವಸ ಆದರೂ ಇರಬೇಕಿತ್ತು ಬರೀ.
ಡೆಫಿನೆಟ್ ಆಗಿ ಅವರು ಕರೆಕ್ಟಾಗಿ ಬಂದರೆ ನಾವು ಇನ್ನೂ ನಾವು ಎಕ್ಸ್ಟೆಂಡ್ ಮಾಡ್ತೀವಿ.
ಆಸಕ್ತಿ ಇದೆ ಅಂತಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ನಮ್ಮ ಭಾರತೀಯ ಕಲೆಗಳ ಕಡೆ ಆಕರ್ಷಿತರಾಗ್ತಿರೋರು ಕಡಿಮೆ.
ಫಸ್ಟ್.
ವೆಸ್ಟರ್ನ್ ಇದು ಬೇಗ ಅಂತ ಹೇಳ್ಬಿಟ್ಟು ಹೊರಟೋಗ್ತಾರೆ. ಬಟ್ ನಮ್ಮ ಶಾಸ್ತ್ರೀಯ ಕಲೆಗಳಿಗೂ ಆಸಕ್ತಿ ತೋರಿಸ್ಬೇಕು ಅಂತಂದ್ರೆ ನಾವು ಅವ್ರಿಗೆ ಏನಿದೆ ಅಂತ ತೋರಿಸಿದಾಗ ಅವ್ರಿಗೆ ಆಸಕ್ತಿ ಈ ಕಡೆ ಬಂದಾಗ ನಾವು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ನಾವು ready.
Okay sir, thank you.
ಅಲ್ಲ, ಈಗ ನೀವು ಉಚಿತವಾಗಿ.